ರಾಗ ಷಣ್ಮುಖಪ್ರಿಯ. ಇದು ಗಣಪತಿಯ ಸ್ತುತಿ. ಷಣ್ಮುಖಪ್ರಿಯದಲ್ಲಿ ಸಿದ್ಧಿವಿನಾಯಕ ಕೀರ್ತನೆ ಇದೆ. ಹಾಗಾಗಿ ಸಮಂಜಸ ಅಂತ ಹೇಳಿಬಿಟ್ಟು ಗಣಪತಿ ಮತ್ತು ಷಣ್ಮುಖರು ಅಣ್ಣ ತಮ್ಮದಿರ ಸಂಬಂಧವನ್ನು ಬೆಸಸುವ ಯೋಚನೆ ಗಮಕಿಗಳಿಗೆ.
ಗಜಮುಖನೇ ಮೆರೆವೆ ಕದಂತನೇ ನಿಜ ಗುಣಾನ್ವಿತ ಪರಶುಧಾರನೇ ರಜತಗಿರಿಗೊಡೆಯನ ಕುಮಾರನೇ ವಿದ್ಯೆವಾರಿಧಿಯೇ ಅದನು ಹರಿರುದ್ರಾದಿಗಳು ನೆರೆ ಭಜಿಸುತ್ತಿಗರನವರತ ನಿನ್ನನು ನಿನ್ನನು ಅನವರತ ಭಜಿಸುತ್ತಿಗರು ತ್ರಿಜಗವಂದಿತ ಗಣಪ ಗಣಪ ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವಾ ಆ
ನಾಲ್ಕನೇ ಪದ್ಯದಲ್ಲಿಯೂ ಕೂಡ ಗಣಪತಿ ಸ್ತುತಿಯನ್ನೇ ಕವಿ ಮಾಡ್ತಾ ಇದ್ದಾನೆ. ಗಜಮುಖನೇ ಮೆರವೇಕದಂತನೇ, ಆನೆ ಮುಖವನ್ನ ಹೊಂದಿರುವವನೇ, ಏಕದಂತದಿಂದ ಶೋಭ ಶೋಭಿಸ್ತಾ ಇರುವವನೇ, ನಿಜ ಗುಣಾನ್ವಿತ ಪರಶುಧಾರನೇ ಅಂತಾನೆ ಕವಿ. ಅಂದ್ರೆ ನಿಜ ಗುಣಗಳು, ಸಹಜ ಗುಣಗಳಿಂದ ಅವನು ಆ ನಮಗೆಲ್ರಿಗೂ ಕೂಡ ಇಷ್ಟವಾಗ್ತಾನೆ ಗಣಪತಿ ಅಂತ ಹೇಳ್ತಾ ಇದ್ದಾನೆ ಕವಿ. ಪರಶುವನ್ನ ಧರಿಸಿದವನೇ, ನಿಜ ಗುಣಾನ್ವಿತ ಪರಶುಧಾರನೆ, ರಜತಗಿರಿ ಒಡೆಯನ ಕುಮಾರನೇ. ರಜತಗಿರಿ ಅಂದ್ರೆ ಕೈಲಾಸ ಪರ್ವತಕ್ಕೆ ಒಡೆಯನಾದಂತಹ ಪರಮೇಶ್ವರನ ಪುತ್ರನೇ, ವಿದ್ಯೆವಾರಿಧಿಯೇ, ವಿದ್ಯೆಯ ಸಾಗರವೇ ನೀನಾಗಿದ್ದೀಯಾ. ಅಜನುಹರಿ ರುದ್ರಾದಿಗಳು ನೆರೆಭರಿಸುತಿಹರನವರತ. ಅಜ ಬ್ರಹ್ಮ, ಹರಿ ಹರಿಹರ ಬ್ರಹ್ಮಾದಿಗಳೆಲ್ಲರೂ ಕೂಡ ಸದಾಕಾಲ ನೆರೆ ಭಜಿಸುತ್ತಿಹರು, ಯಾವಾಗಲೂ ಕೂಡ ನಿನ್ನನ್ನ ಭಜಿಸ್ತಾ ಇದ್ದಾರೆ. ಅನವರತ ನಿನ್ನನು ತ್ರಿಜಗವಂದಿತ ಗಣಪ, ಮೂರೂ ಜಗತ್ತುಗಳಾದಂತಹ ಸ್ವರ್ಗ ಮರ್ತ್ಯ ಪಾತಾಳದಲ್ಲಿಯೂ ಕೂಡ ನಿನ್ನ ಸ್ತುತಿಯನ್ನ ಮಾಡ್ತಾ ಇದ್ದಾರೆ. ಗಣಪತಿ ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವ ಅಂತ ಇದ್ದಾನೆ. ಅಂದ್ರೆ ಮಂಗಳವನ್ನ ನೀನು ಕರೆಯಬೇಕು, ಮಂಗಳವನ್ನು ಉಂಟು ಮಾಡಬೇಕು. ಭದ್ರಾಕೃತಿಯೊಳೊಪ್ಪುವ ಸಮಸ್ತ ಸಿದ್ಧಿಪ್ರದಾಯಕ ವಿನಾಯಕ ಅಂತ ಹೇಳಿ ಲಕ್ಷ್ಮೀಶ ಹೇಳೋದಿಲ್ವ. ಭದ್ರ ಅಂದ್ರೆ ಮಂಗಳ ಅಂತಲೇ, ಆ ಮಂಗಳವನ್ನ ಉಂಟು ಮಾಡು ನಮ್ಮ ಬುದ್ಧಿಗೆ. ಮುಖ್ಯವಾಗಿ ಹೇಳ್ತಾನೆ ಕವಿ, ಮತಿಗೆ ಮಂಗಳವ, ನಮ್ಮ ಬುದ್ಧಿಗೆ ಮಂಗಳವನ್ನ ಕರೆಯಬೇಕು, ಮಂಗಳವನ್ನು ಉಂಟು ಮಾಡು ನೀನು ಅಂತ ಹೇಳಿ ವಿನಮ್ರತೆಯಿಂದ ಮಹಾಕವಿ ಪ್ರಾರ್ಥಿಸ್ತಾ ಇದ್ದಾನೆ.